Hi friends, welcome to VIDHYA'S kitchen and Vlogs. Friends, ಇವತ್ತಿನ ವಿಡಿಯೋಲಿ ನಮ್ಮನೇಲಿ ಮಕರ ಸಂಕ್ರಾಂತಿ ಹೇಗೆ ಆಚರಿಸಿದ್ವಿ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಬಿಲೇಟೆಡ್. ಹಬ್ಬ ಮುಗ್ದು 5-6 ದಿನ ಆಗ್ತಿದೆ, ಈಗೇನಕ್ಕೆ ನಾನು ವಿಡಿಯೋ ಹಾಕ್ತಾ ಇದ್ದೀನಿ ಅಂದ್ಕೊಂಡ್ರಾ? Because ನನಗೆ ಹಬ್ಬದ ಹಿಂದಿನ ದಿನ ಹುಷಾರಿರಲಿಲ್ಲ, ಇವತ್ತವರೆಗೂ ಇನ್ನೂ ಸರಿ ಹೋಗಿಲ್ಲ. ನೀವು ನೋಡ್ಬೋದು, ನನ್ನ ವಾಯ್ಸ್ ಕೂಡ ಇನ್ನೂ ಸರಿ ಹೋಗಿಲ್ಲ, ಹಾಗಾಗಿ ಲೇಟ್ ಆಯಿತು. ಫಸ್ಟ್ ಆಫ್ ಆಲ್ ನಾವು ಈ ಹಬ್ಬದ ಬಗ್ಗೆ ಮಾತಾಡಬೇಕು ಅಂದರೆ, ನಮ್ಮೆಲ್ಲರಿಗೂ ಗೊತ್ತು, ಸಂಕ್ರಾಂತಿ ನಮ್ಮ ದೇಶದ ಅತ್ಯಂತ ಪವಿತ್ರ ಮತ್ತು ಪ್ರಕೃತಿಗೆ ಸಂಬಂಧಿಸಿದ ಹಬ್ಬಗಳಲ್ಲಿ ಒಂದು. ಈ ಹಬ್ಬದ ದಿನ ಹೊಸ ಬೆಳೆಯ ಆಗಮನ ಮತ್ತು ರೈತರಿಗೆ ಅವರು ಪಟ್ಟ ಶ್ರಮ ಇವೆಲ್ಲದಕ್ಕೂ ಗೌರವ ಮತ್ತು ಹೊಸ ಆರಂಭ ಸಿಗುತ್ತೆ. ಮತ್ತು ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡೋದ್ರಿಂದ ಈ ಹಬ್ಬನ ಮಕರ ಸಂಕ್ರಾಂತಿ ಎಂದು ಕರೀತಾರೆ. ಇವತ್ತಿನ ಈ ದಿನದಿಂದ ಉತ್ತರಾಯಣ ಆರಂಭವಾಗುತ್ತೆ, ಅಂದರೆ ಶುಭಕಾಲ ಆರಂಭ ಅಂತ ಹೇಳ್ತಾರೆ. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡು ಅನ್ನೋ ಸ್ಲೋಗನ್ನಿಂದ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ friends. Once again welcome to VIDHYA'S kitchen and Vlogs. ಹಬ್ಬ 5:30ಗೆ ಎದ್ದು ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ ಅಡುಗೆ ತಿಂಡಿ ಎಲ್ಲ. ಆದರೆ ಜ್ವರ ಇದ್ದಿದ್ದಕ್ಕೆ ಎದ್ದೊಳಕ್ಕಾಗಲಿಲ್ಲ. ಕೈಕಾಲು ಮುಖ ತೊಳ್ಕೊಂಡು ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಒಳಗಡೆ ಸ್ನಾನಕ್ಕೆ ಹೋಗೋಣ ಅಂತ ಅಡುಗೆ ಮನೆಗೆ ಬಂದೆ. ಆಲ್ರೆಡಿ ನಾವು ತೊಗೊಂಬಂದಿದ್ದಂಥ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಇದನ್ನೆಲ್ಲ ಚೆನ್ನಾಗಿ ತೊಳೆದು ನೆನೆಸಿಟ್ಟು ಹೋಗ್ಬಿಡೋಣ ಅಂತ ಫಸ್ಟ್ ಆಫ್ ಆಲ್ ತೊಗೊಂಡು ಬಂದಿದ್ದಂಥ ಕಡಲೆಕಾಯಿ ಕುಕ್ಕರ್ಗೆ ಹಾಕಿ ಒಂದು 2-3 ಸತಿ ಈ ಥರ ನೀಟಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡೆ. ಪ್ರತಿ ವರ್ಷ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ಬೇಯಿಸಿದಾಗ ಕಡಲೆಕಾಯಿ ಜಾಸ್ತಿ ಖರ್ಚಾಗುತ್ತೆ. ಹಾಗಾಗಿ ನಾವು ಗೆಣಸು ಮತ್ತು ಅವರೆಕಾಯಿ ತುಂಬ ಕಡಿಮೆ ಬೇಯಿಸ್ತೀವಿ. ತುಂಬ ಸೊಗಡಿರೋ ಅಂಥ ಅವರೆಕಾಯಿ ತಂದಿದ್ದೆ, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಮತ್ತು ಗೆಣಸು ಕೂಡ ಅಷ್ಟೇ, ಬರೀ 1/4 kg ಅಷ್ಟೇ ಅಷ್ಟೇ ತಂದಿದ್ದೆ, because ಅದನ್ನು ಖರ್ಚಾಗೋದಿಲ್ಲ. ನೋಡಿ, 6:30 ಅನಿಸುತ್ತೆ, ಸೂರ್ಯ ಉದಯಿಸ್ತಿದ್ದಾನೆ. ಸೊ ಯೂಶ್ವಲಿ ಎದ್ದಾಗ ಬಿಸಿ ನೀರು ಜೊತೆ ನಿಂಬೆಹಣ್ಣು ಮತ್ತು ತುಪ್ಪ ಹಾಕ್ಕೊಂಡು ಕುಡಿಯೋದು ರೂಢಿ. Every time every day busy schedule ಇರೋದ್ರಿಂದ ಪಟ ಪಟ ಅಂತ ಕುಡಿದು ಹೊಟ್ಟೋಗ್ತಾ ಇದ್ದೆ. ಇವತ್ತು ನನಗೋಸ್ಕರ ಸ್ವಲ್ಪ ಫ್ರೀ ಟೈಮ್ ಇದೆ, ಹಾಗಾಗಿ ಫ್ರೀ ಮಾಡಿಕೊಂಡು ಈಚೆ ಬಂದು ನೇಚರ್ನ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಸಿಪ್ ಬೈ ಸಿಪ್ ಕುಡಿತಿದ್ದೆ. ಮತ್ತು ಈಗ ಸ್ನಾನ ಮುಗಿಸ್ಕೊಂಡು ದೇವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ಎಲ್ಲ ದೇವ್ರಿಗೂ ಸಂಕ್ರಾಂತಿ ಹಬ್ಬದ ವಿಶೇಷ ಹೇಳಿ ಡೈರೆಕ್ಟ್ ಕಿಚನ್ಗೆ ಎಂಟ್ರಾದೆ. ನೋಡ್ಬೋದು, ಬಂದ ತಕ್ಷಣ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದೀನಿ, because ನನಗೆ ರಿಫ್ರೆಶ್ಮೆಂಟ್ ಬೇಕಾಗಿತ್ತು. ಆ್ಯಂಡ್ ಗೆಣಸು ಆಲ್ಮೋಸ್ಟ್ ಒಂದು ಅರ್ಧ ಬೆಂದ್ಬಿಟ್ಟಿತ್ತು. ಗೆಣಸು ತುಂಬ ಸಾಫ್ಟ್ ಇರೋದ್ರಿಂದ ನಾವು ಕುಕ್ಕರಲ್ಲಿ ಇಡೋದಿಲ್ಲ. ಮತ್ತು ಕಡಲೆಕಾಯಿ, ಅವರೆಕಾಯಿ ಅದನ್ನು ಕೂಗಕ್ಕೆ ಇಟ್ಬಿಟ್ಟು ಈಗ ಸ್ವೀಟ್ ಪೊಂಗಲ್ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ, ತುಪ್ಪ ಮತ್ತು ಅಕ್ಕಿ, ಹಾಲು. ಇಲ್ಲಿ ನಾನು 1 ಗ್ಲಾಸಷ್ಟು ಅಕ್ಕಿ ತೊಗೊಂಡು 1.5 ಗ್ಲಾಸಷ್ಟು ಬೇಳೆ ತೊಗೊಂಡಿದ್ದೀನಿ. ಈ ರೆಸಿಪಿ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ, ನಿಮಗೆ ಬೇಕಿದ್ರೆ ನೋಡ್ಬೋದು ನೀವು.
ಸೊ ಪಟ ಪಟ ಅಂತ ಬೇಗ ಅಡುಗೆ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಫಸ್ಟೇ ಸಿಹಿ ಪೊಂಗಲ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ತುಪ್ಪ ಹಾಕ್ಕೊಂಡು ಬೇಳೆನ ಒಂದೆರಡು ಮೂರು ನಿಮಿಷ ಲೋ ಫ್ಲೇಮಲ್ಲಿ ಗೋಲ್ಡನ್ ಬ್ರೌನ್ ಆಗಿ ರೋಸ್ಟ್ ಮಾಡ್ಕೊಂಡ್ಮೇಲೆ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿನೂ ಒಂದು ನಿಮಿಷ ಫ್ರೈ ಆದಮೇಲೆ ಹಾಲು ಹಾಕ್ತಾಯಿದ್ದೀನಿ. ಯೂಶ್ವಲಿ ಹಾಲು 2 ಗ್ಲಾಸ್ ಹಾಕ್ತಾಯಿದ್ದೀನಿ ನಾನು, ಸ್ವಲ್ಪ ತೆಳ್ಳಗೆ ಬರಲಿ ಅಂತ. ಕುಕ್ಕರ್ ಇಟ್ಟರೆ ಸೊ ಇನ್ನೊಂದು 5-10 ನಿಮಿಷ ಕುಕ್ಕರ್ ಕೂಗುತ್ತೆ. ಅಷ್ಟರಲ್ಲಿ ಗೆಣಸು ಬೆಂದಿದೆಯಾ ಅಂತ ಚೆಕ್ ಮಾಡಿಕೊಂಡೆ, ಗೆಣಸು ಬೆಂದಿತ್ತು. ಸೊ ಅದನ್ನು ಆಫ್ ಮಾಡಿ ನೀರು ಸೋರಕ್ಕಿಟ್ಟೆ. ಅಷ್ಟರಲ್ಲಿ ಕಡಲೆಕಾಯಿ ಇಟ್ಟಿದ್ದಂಥ ಕುಕ್ಕರ್ ವಿಸಿಲ್ ಹಾಕೋಕೆ ಶುರು ಆಯಿತು. ಒಂದು 2ರಿಂದ 3 ಸತಿ ಕೂಗಿಸ್ಕೊಂಡೆ. ಆಮೇಲೆ ಈ ಕಡೆ ಪೊಂಗಲ್ ಕೂಡ ಇನ್ನೊಂದು ನಿಮಿಷದಲ್ಲಿ ವಿಸಿಲ್ ಕೂಗ್ತು. ಸೊ ನೋಡಿ, ಈಗ ಸ್ವೀಟ್ ಪೊಂಗಲು ರೆಡಿ ಆಯಿತು. ಸ್ವೀಟ್ ಪೊಂಗಲ್ಗೆ ಯೂಶಲಿ ನಾವು ಬೆಲ್ಲ ಯೂಸ್ ಮಾಡ್ತೀವಿ, ಸಕ್ಕರೆ ಯೂಸ್ ಮಾಡಲ್ಲ. ಆದರೆ ಒಂದೆರಡು ಸ್ಪೂನು ಸ್ವಲ್ಪ ಸ್ವೀಟಿಗೆ ಸಕ್ಕರೆ ಯೂಸ್ ಮಾಡ್ತೀವಿ. ಹಾಗಾಗಿ ನಾನು ಬೆಲ್ಲದ ಪಾಕ ರೆಡಿ ಮಾಡ್ಕೋತಾ ಇದ್ದೆ. ಪಾಕ ಅಂದರೆ ಬೆಲ್ಲದ ಸಿರಪ್ ಅಷ್ಟೇ, ಪಾಕ ಮಾಡ್ಕೊಳಲ್ಲ. ಇದ್ರ ಜೊತೆ ನೀವು ನೋಡ್ಬೋದು, ನಾನು ಖಾರ ಪೊಂಗಲ್ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಕುಕ್ಕರ್ ಇಟ್ಕೊಂಡು ಎಣ್ಣೆಗೆ ಸಾಸಿವೆ, ಜೀರಿಗೆ, ಪೆಪ್ಪರ್ ಮತ್ತು ಶುಂಠಿ, ಹಸಿಮೆಣ್ಸಿನ್ಕಾಯಿ, ಇಂಗು ಇಷ್ಟು ಹಾಕೊಂಡು ಫ್ರೈ ಮಾಡಿಕೊಂಡು ಬೇಳೆ ಹಾಕೋತಾ ಇದ್ದೀನಿ. ಬೇಳೆ ಹಾಕೊಂಡು ಒಂದೆರಡು ನಿಮಿಷ ಫ್ರೈ ಆದಮೇಲೆ ಅಕ್ಕಿ ಹಾಕೋತಾ ಇದ್ದೀನಿ. ಅಕ್ಕಿನೂ ಹಾಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೇಕಿರೋ ಅಷ್ಟು ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಒಂದು ಸತಿ ಮಿಕ್ಸ್ ಮಾಡಿ ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತೀನಿ. ಸೊ ಖಾರ ಪೊಂಗಲ್ ಆಗೋ ಅಷ್ಟೊತ್ತಿಗೆ ಈ ಕಡೆ ಸ್ವೀಟ್ ಪೊಂಗಲ್ ಏನು ಕುಕ್ಕರ್ ಇತ್ತು ಅದು ತಣ್ಣಗಾಗಿದೆ. ಲಿಡ್ ಓಪನ್ ಮಾಡಿದ್ದೀನಿ, ನೀವು ನೋಡ್ಬೋದು ಪರ್ಫೆಕ್ಟಾಗಿ ಬೇಳೆ ಮತ್ತು ಅಕ್ಕಿ ಬೆಂದಿದೆ. ಪೊಂಗಲ್ಗೆ ನಮ್ಗೆ ಹೇಗೆ ಬೇಕೋ ಹಾಗೆ. ಸೊ ಬೆಲ್ಲದ ಏನು ಸಿರಪ್ ಹಾಕಿದ್ದೆ ಅದನ್ನು ನಾನು ಈ ಥರ ಸೀವ್ ಮಾಡ್ಕೋತಾ ಇದ್ದೀನಿ. Because ಬೆಲ್ಲದ ನೀರಲ್ಲಿ ನಿಮ್ಗೆ ಗೊತ್ತು ಕಸ, ಕಲ್ಲು ಮಣ್ಣೆಲ್ಲ ಇರುತ್ತೆ. ಅದನ್ನು ಸಪ್ರೇಟ್ ಮಾಡೋಕ್ಕೆ ಈ ಮೆಥಡು. ಈಗ ನಾನು ಕಾಯಿ ತುರಿ, ಸಕ್ಕರೆ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಈಗ ಬೇಯಕ್ಕಿಟ್ಟಿದ್ದೆ. ನನ್ನ ಮಗಳು ಆಲ್ರೆಡಿ ಸ್ನಾನ ಮಾಡ್ಕೊಂಡಿದ್ಲು, ಕಡಲೆಕಾಯಿ ಕಡಲೆಕಾಯಿ ಅಂತಿದ್ಲು, ಅವಳಿಗೆ ತುಂಬ ಇಷ್ಟ. ಸೊ ಹಾಗಾಗಿ 7:30 7:45ಗೆ ಬ್ಯಾಟಿಂಗ್ ಶುರು ಮಾಡ್ತೀನಿ ಅಂದಿದ್ಲು. ಫಸ್ಟು ದೇವ್ರಿಗೆ ಇಡೋಣ, ಆಮೇಲೆ ನೀನು ತಗೋ ಅಂತ ಹೇಳಿ ಅವಳಿಗೆ ಹಾಕ್ಕೊಟ್ಟೆ. ಸೊ ದೇವ್ರ ಮುಂದೆ ಇಟ್ಟು ಬಂದ್ಲು. ಅಷ್ಟೊತ್ತಿಗಾಗಲೇ ಪೊಂಗಲ್ ನಾನು ಹೇಳದ್ನಲ್ಲ, ಕಾಯಿ ತುರಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟಿದ್ದೆ. ಈಗ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಹುರ್ಕೋತೀನಿ. ಗೋಡಂಬಿ ಯೂಶಲಿ ಗೋಲ್ಡನ್ ಬ್ರೌನ್ ಆದ ತಕ್ಷಣ ಹಾಕೋಬೇಕು. ನಾನಿಲ್ಲಿ ಖಾರ ಪೊಂಗಲ್ಗೂ ನನಗೆ ಗೋಡಂಬಿ ಬೇಕು ಅಂತ ಜೊತೆಲೇ ಹುರ್ಕೊಂಡು ಸ್ವಲ್ಪ ಗೋಡಂಬಿ ಎತ್ತಿಟ್ಕೊಂಡೆ. ಈಗ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ದ್ರಾಕ್ಷಿನೂ ಕಂಪ್ಲೀಟಾಗಿ ಫ್ರೈ ಮಾಡಿದ್ಮೇಲೆ ನಾವು ಪೊಂಗಲ್ಗೆ ಹಾಕ್ಬಿಡೋಣ ಈ ಒಗ್ಗರಣೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇನ್ನೂ ತೆಳ್ಳಗೆ ಮಾಡ್ತಾರೆ ಕೆಲವರು, ಬಟ್ ನಮ್ಮನೇಲಿ ಇಷ್ಟು ಮಾಡಿದ್ರೆ ಸಾಕು. ಮತ್ತು ಜೊತೆಗೆ ಲಾಸ್ಟಲ್ಲಿ ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿ ಪಕ್ಕಕ್ಕಿಟ್ಟೆ. ಈಗ ನೋಡಿ, ಖಾರ ಪೊಂಗಲ್ ಕೂಡ ಕುಕ್ಕರ್ ಕೂಗಾಯಿತು. ಅದು ತಣ್ಣಗಾದ್ಮೇಲೆ ನಾನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದಂಥ ಗೋಡಂಬಿ ಮತ್ತು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಹಾಕಿದೆ ಖಾರ ಪೊಂಗಲ್ಗೆ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿಲಿದ್ರೆ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟು ನಾನು ಸಾಂಬಾರು ಮಾಡೋಣ ಅಂದ್ಕೊಂಡು ರೆಡಿ ಮಾಡಿಕೊಂಡೆ. ನಾನು ಸ್ಟಾರ್ಟಿಂಗಲ್ಲೇ ತೋರಿಸ್ದೆ ನಿಮ್ಗೊಂದು ಪ್ಯಾಕೆಟ್ ಇದಕ್ಕೆ ಬೇಳೆ. ಇದು ನಾನು ಪೇಟೆ ಅನ್ಕೋತೀನಿ, ಅಲ್ಲಿ ಸಿಗುತ್ತೆ. ಸೊ ಮಮ್ಮಿಗೆ ಅವರೆಕಾಯಿ ಎಲ್ಲ ಬಿಡಿಸಿ ಇದಕ್ಕದೆಲ್ಲ ಪಾಪ ಯಾಕೆ ಕಷ್ಟ ಕೊಡೋದು ಅಂತ ಡೈರೆಕ್ಟ್ ನಾನು ನನ್ನ ಹಸ್ಬೆಂಡ್ ಹೋಗಿ ತೊಗೊಂಡು ಬಂದ್ವಿ. ಯೂಶ್ವಲಿ ಸಾಂಬಾರು ಕೂಡ ರೆಸಿಪಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ಹೇಗೆ ಮಾಡಿದ್ದೆ ಅಂತ. ಎಲ್ಲ ಇಂಗ್ರೀಡಿಯೆಂಟ್ಸು ನಾನು ಎಣ್ಣೆಲೇ ಹುರ್ಕೊಂಡ್ಬಿಡ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಧನಿಯಾ ಪುಡಿ, ಕಾಯಿ ಮತ್ತು ಗಸಗಸೆ ಕಡಲೆ ಎಲ್ಲ. ಸೊ ಅದು ತಣ್ಣಗಾದ್ಮೇಲೆ ನಾನು ಖಾರ ರುಬ್ಕೋತೀನಿ. ಅಷ್ಟರಲ್ಲಿ ನಾನು ಕಾಳನ್ನು ಫ್ರೈ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ಹುರಿದಿರೋದೆಲ್ಲ ಇಂಗ್ರೀಡಿಯೆಂಟ್ಸ್ ತಣ್ಣಗಾಗೋಷ್ಟೊತ್ತಿಗೆ ಇಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಪಾನ್ ಇಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ ಹಾಕಿ ಸ್ವಲ್ಪ ಹಿಂಗೆ ಹಾಕಿ ಕಾಳನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಇದ್ಕಿರೋ ಅಂಥ ಕಾಳು ನಾವು ತುಂಬ ಸಾರಲ್ಲಿ ಕುದಿಸ್ಬೇಕು ಅಂದರೆ ಈ ಫ್ರೈ ಮಾಡೋ ಟೈಮಲ್ಲಿ ಫ್ಲೇಮ್ ಸ್ಲೋ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಇಲ್ಲೇ ನಾವು ಒಂದು 70% ಫ್ರೈ ಮಾಡ್ಕೊಂಬಿಟ್ರೆ ಸಾರಲ್ಲಿ ಫುಲ್ಲು ಬೆಂದೋಗ್ಬಿಡತ್ತೆ. ನೋಡ್ಕೊಂಡು ಫ್ರೈ ಮಾಡ್ಕೋಬೇಕು. ಸೊ ಕಾಳು ಫ್ರೈ ಆದಮೇಲೆ ನಾನು ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ಹಾಕಿ ಅದಕ್ಕೆ ಬೇಕಿದ್ದಷ್ಟು ನೀರು ಹಾಕಿದ್ದೆ. ಯೂಶ್ವಲಿ ಮಮ್ಮಿಗೆ ದೇವ್ರ ಮನೆ ಕೆಲಸ, ಪೂಜೆ ಇವೆಲ್ಲ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ಹಾಗಾಗಿ ಏನೇ ಹಬ್ಬ ಇರಲಿ ಏನೇ ಇರಲಿ ಮಮ್ಮಿಗೆ ದೇವ್ರ ಮನೆ ಕೆಲಸ ಕೊಟ್ಬಿಡ್ತೀನಿ. ಅವ್ರು ಮಾಡೋದ್ರಿಂದ ಅವ್ರಿಗೆ ಭಾಳ ಖುಷಿ ಆಗುತ್ತೆ. ಆ್ಯಂಡ್ ನನಗೂ ಈ ಥರ ದೇವ್ರ ಮನೆ ನೋಡೋಕೆ ಭಾಳ ಖುಷಿ ಆಗುತ್ತೆ. ಸೊ ಫೈನಲಿ ಪೂಜೆ ಆಯಿತು, ಮಂಗಳಾರತಿ, ಆರತಿ ಎಲ್ಲ ಮುಗೀತು. ತೀರ್ಥ ಕೊಟ್ಟರು, ಕುಂಕುಮ ಇಟ್ಟರು, ಹಾಗೆ ವಿಶಸ್ ಹೇಳಿ ಇಬ್ಬರಿಗೂ ಹೂವು ಎಲ್ಲ ಕೊಟ್ಟರು. ಇದಾದಮೇಲೆ ನೋಡಿ ನಮ್ಮ ದೇವ್ರ ಮನೆ ಹೇಗಿದೆ ಅಂತ ನಿಮಗೆ ತೋರಿಸೋಣ ಅಂತ ಒಂದು ಶಾರ್ಟ್ ವೀಡಿಯೋ ಮಾಡಿದೆ. ಸೊ ಇಲ್ಲಿ ನೀವು ನೋಡ್ಬೋದು ನಮ್ಮ ಆಂಜನೇಯ ಬಾಸ್ ಇದ್ದಾರೆ ಆ್ಯಂಡ್ ಲಕ್ಷ್ಮಮ್ಮ, ನರಸಿಂಹಸ್ವಾಮಿ ನಮ್ಮ ಮನೆ ದೇವರು. ಮೊನ್ನೆ ವಿಡಿಯೋ ಹೇಳಿದ್ದೆ ನಿಮಗೆ, ಸಾವಂದುರ್ಗ ನರಸಿಂಹಸ್ವಾಮಿ ನಮ್ಮ ಮನೆ ದೇವರಂತ. ಆ್ಯಂಡ್ ಇದಾಗಿತ್ತು ನಮ್ಮ ದೇವ್ರ ಮನೆ ವ್ಲಾಗ್. ಈಗ ಅಡುಗೆ ಮನೆಗೆ ಮತ್ತೆ ರಿಟರ್ನ್ ಆಗಿ ಕಡಲೆ ಬೀಜ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳಕ್ಕೆ ಶುರು ಮಾಡಿದೆ. ಯಾಕಂದರೆ ಎಳ್ಳು ಬೆಲ್ಲಗೆ ರೆಡಿ ಮಾಡ್ಕೋಬೇಕಿತ್ತಲ್ಲ. ಸೊ ಅದು ಫ್ರೈ ಮಾಡಿ ತಣ್ಣಗಾಗೋ ಅಷ್ಟೊತ್ತಿಗೆ ನೆಕ್ಸ್ಟ್ ನಾನು ಮತ್ತೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಒಗ್ಗರಣೆ ಹಾಕ್ಕೊಂಡೆ. ಸಾಸಿವೆ, ಜೀರಿಗೆ ಮತ್ತು ಬೇಳೆಗಳು, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ನಾನು ತೊಗೊಂಡಿರುವಂಥ ಇಂಗು ಹಾಕಿದೆ. ಯೂಶ್ವಲಿ ಇಂಗು ಹಾಕಿದಾಗ ಅದು ಕೊಡೋ ಟೇಸ್ಟೇ ಬೇರೆ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಹಚ್ಚಿಟ್ಕೊಂಡಿದ್ದಂಥ ಕುಂಬಳಕಾಯಿ ಹಾಕ್ತಾಯಿದ್ದೀನಿ. ಕುಂಬಳಕಾಯಿ ನಾನು 2 ಹಚ್ಚಿಟ್ಕೊಂಡಿದ್ದೆ, ಒಂದು ಅರ್ಧ ಅರ್ಧ ಕೆ ಜಿದು ಅನಿಸುತ್ತೆ, ಹತ್ತತ್ರ 1 kg ಅಷ್ಟು ಕುಂಬಳಕಾಯಿ ಹಚ್ಚಿಟ್ಕೊಂಡಿದ್ದೆ. ಈಗ ನಾನು ಕಡಲೆ ಬೀಜ ರೋಸ್ಟ್ ಮಾಡಿಕೊಂಡು ಜೊತೆಗೆ ಎಳ್ಳು ರೋಸ್ಟ್ ಮಾಡ್ಕೊಂಡು ಪುಡಿ ಮಾಡಿ ಇಟ್ಕೋತೀನಿ ಈ ರೆಸಿಪಿಗೋಸ್ಕರ.
ಈಗ ಲಿಡ್ ತೆಗೆದು ಒಂದು ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಒಂದು 10ರಿಂದ 12 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ನಾನು ಕುಂಬಳಕಾಯಿನ ಬೇಯಿಸ್ಕೊತೀನಿ. ಕಡಲೆ ಬೀಜ, ಎಳ್ಳು ಪುಡಿ ಜೊತೆಗೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಬೇಕು. ಬಟ್ ಆ್ಯಕ್ಚುಲಿ ಇದು ಕಂಪ್ಲೀಟ್ ಡ್ರೈ ಬರೋದಿಲ್ಲ, ಸ್ವಲ್ಪ ಸೆಮಿ ಬರುತ್ತೆ. Because ನಾವು ಕೊಬ್ಬರಿ ಹಾಕಿದಾಗ ಅದರದ್ದು ನೀರೆಲ್ಲ ಬಿಟ್ಕೊಳ್ಳುತ್ತೆ ಒಂದೊಂದು ಸತಿ. ಪುಡಿ ಹಾಕಿರೋದಕ್ಕೆ ಈ ರೆಸಿಪಿ ನಿಮಗೆ ಕಂಪ್ಲೀಟ್ ಡ್ರೈ ಥರ ಬರಲ್ಲ, ಸ್ವಲ್ಪ ಸೆಮಿ ಪಲ್ಯ ಥರ ಬರುತ್ತೆ. ಲಿಡ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಆದಮೇಲೆ ನೀವು ನೋಡ್ಬೋದು, ಕಾಯಿ ಮತ್ತು ಕಡಲೆ ಬೀಜ ಪೌಡ್ರ್ ಇರೋದ್ರಿಂದ ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಬಟ್ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಈ ಸಂಕ್ರಾಂತಿ ಹಬ್ಬಕ್ಕೆ ಕುಂಬಳಕಾಯಿ ಪಲ್ಯ ಏನಾನ ತಿನ್ನಲೇಬೇಕು ಅಂತ ಅಂತಾರೆ, ಹಾಗಾಗಿ ಈ ರೆಸಿಪಿ ಮಾಡಿದೆ. ನೆಕ್ಸ್ಟ್ ನಾನು ಹೆಸ್ರುಬೇಳೆ ಪಾಯಸ ಮಾಡು ಅಂದರು ಮಮ್ಮಿ, ಹಾಗಾಗಿ ಹೆಸ್ರುಬೇಳೆ ಪಾಯಸಗೆ ರೆಡಿ ಮಾಡ್ಕೊತಾ ಇದ್ದೆ. ಸೊ ಫಸ್ಟ್ ಒಂದು ಪಾನ್ ಇಟ್ಬಿಟ್ಟು ಗಸಗಸೆ ಹುರ್ಕೊಂಡೆ. ಗಸಗಸೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಚಟಪಟ ಅನ್ನೋ ಟೈಮ್ಗೆ ಅದನ್ನು ತೆಗ್ದು ಒಂದು ಜಾರ್ಗೆ ಹಾಕ್ಕೊಂಡೆ. ಇದಾದಮೇಲೆ ನಾವು ತೊಗೊಂಡಿರೋ ಅಂಥ ತುಪ್ಪ ಹಾಕಿದೆ. ತುಪ್ಪ ಕಾದ ನಂತರ ತೊಗೊಂಡಿದ್ದಂಥ ಬೇಳೆ ಹಾಕಿ ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಗೋಲ್ಡನ್ ಬ್ರೌನ್ ಆಗಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ 2 ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದು ಕುದಿ ಬಂದ ತಕ್ಷಣ ಕುಕ್ಕರ್ ಲಿಡ್ ಹಾಕಿ ನಾನು ಒಂದು ವಿಸಿಲಷ್ಟು ಕೂಗಿಸ್ಕೊಂಡೆ. ಕುಕ್ಕರ್ ತಣ್ಣಗಾಗುವಷ್ಟೊತ್ತಿಗೆ ಕಾಯಿ ಗಸಗಸೆ ಎಲ್ಲ ರುಬ್ಕೊಳ್ಳೋಣ ಅಂತ ಗಸಗಸೆ, ಕಾಯಿ ಮತ್ತು ಒಂದು 15ರಿಂದ 20 ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಟ್ಕೊಂಡೆ. ಈಗ ಕುಕ್ಕರ್ ಕೂಗಾಗಿತ್ತು, ತಣ್ಣಗೂ ಆಗಿತ್ತು, ಲಿಡ್ ತೆಗೆದೆ. ಯೂಶಲಿ ಒಂದು 70% ಅಷ್ಟು ಬೇಳೆ ಬೆಂದಿದ್ರೆ ಸಾಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಬೆಂದಿತ್ತು. ಬಟ್ it's okay, ಹೇಗಿದ್ರೂ ಒಳ್ಳೆ ಟೇಸ್ಟ್ ಬರುತ್ತೆ ಹೆಸರುಬೇಳೆ ಪಾಯಸ. ಸೊ ನಾವು ರುಬ್ಕೊಂಡಿದ್ದಂಥ ಕಾಯಿ ಗಸಗಸೆ ಹಾಕಿ ಒಂದು 5ರಿಂದ 6 ನಿಮಿಷ ನಾನು ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೊತೀನಿ. ಇದಾಗಿದೆ. ಹೆಸರುಬೇಳೆ ಪಾಯಸ ತುಂಬ ಹೊತ್ತು ಟೈಮ್ ಹಿಡಿಯೋದಿಲ್ಲ. ಈಗ ನಾನು ಮತ್ತೆ ಸಿರಪ್ ರೆಡಿ ಮಾಡ್ಕೊಂಡಿದ್ದೆ ಬೆಲ್ಲದ್ದು, ಆಗಲೇ ಹೇಳಿದೆ ಯಾಕೆ ಅಂತ. ಸೊ ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ. ಪಾಯಸಕ್ಕೆ ಕಂಪ್ಲೀಟ್ ಎಷ್ಟು ಸಿಹಿ ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು. ಈಗ ಮತ್ತೆ ಒಂದು 3ರಿಂದ 5 ನಿಮಿಷ ಲೋ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿ ನಾವು ಕುದಿಸ್ಕೋಬೇಕಾಗತ್ತೆ. ಇಷ್ಟು ಮಾಡಿದ್ರೆ ಹೆಸರುಬೇಳೆ ಪಾಯಸ ರೆಡಿ ಆಗುತ್ತೆ. ಈಗ ನಾನು ತುಪ್ಪಕ್ಕೆ ಗೋಡಂಬಿ ಮತ್ತು ಬಾದಾಮಿ ಈ ಥರ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡು ಫ್ರೈ ಮಾಡ್ಕೊತೀನಿ. ಗೋಡಂಬಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ದ್ರಾಕ್ಷಿ ಹಾಕ್ಕೊಂಡೆ. ದ್ರಾಕ್ಷಿ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಆಲ್ರೆಡಿ ಪಾಯಸ ರೆಡಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಹಾಕ್ತಾಯಿದ್ದೀನಿ. ಯೂಶಲಿ ದ್ರಾಕ್ಷಿ ಗೋಡಂಬಿ ಎಲ್ಲ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಟೌವೆಲ್ಲ ಆಫ್ ಮಾಡಿದ್ಮೇಲೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೊಂಡ್ಮೇಲೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಸೊ ನಮ್ಮ ಹೆಸರುಬೇಳೆ ಪಾಯಸನೂ ರೆಡಿ ಆಯಿತು.
ಅನ್ನಕ್ಕೂ ಮಧ್ಯದಲ್ಲಿ ಇಟ್ಬಿಟ್ಟಿದ್ದೆ. ಹಾಗಾಗಿ ಇದು ನಮ್ಮ ಲಂಚ್ ಹಬ್ಬದ ದಿನ. ಮಧ್ಯೆ ಮಧ್ಯೆ ಗ್ಯಾಪ್ ಸಿಗ್ತಾ ಇತ್ತಲ್ಲ, ಆವಾಗ ನಾನು ಪೂರಿಗೆ ಹಿಟ್ಟು ಕಲಸಿಟ್ಕೊಂಡಿದ್ದೆ. ಸೊ ಊಟದ ಟೈಮ್ಗೆ ಪೂರಿ ಹಾಕ್ಕೊಂಡ್ವಿ. ಇದು ಹಬ್ಬದ ಅಡುಗೆ ನಮ್ಮದು. ಆ್ಯಂಡ್ ಫೈನಲಿ ನಾನು ಇಷ್ಟೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಟೈಮ್ ಬಂದು 3:30, 7, 7:15ಗೇನೋ ಅಡುಗೆ ಮನೆಗೆ ಬಂದಿದ್ದು ನಾನು. ಇಷ್ಟೆಲ್ಲ ವೆರೈಟೀಸ್ ಮಾಡೋ ಅಷ್ಟೊತ್ತಿಗೆ 3:30. ಆ್ಯಂಡ್ ಇವಾಗ ಅಫ್ಕೋರ್ಸ್ ಮೇಯ್ನ್ ನಮ್ಮ ಹಬ್ಬದ ಮೇಯ್ನ್ ಎಳ್ಳು ಬೆಲ್ಲ ಇದನ್ನು ಮಾಡ್ಕೋಬೇಕು. ಆಲ್ರೆಡಿ ನಿಮಗೆ ತೋರಿಸ್ದೆ, ಮಧ್ಯದಲ್ಲೇ ನಾನು ಕಡಲೆ ಬೀಜ ಹುರ್ಕೊಂಡಿದ್ದೆ. ಮಮ್ಮಿ ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಕಡಲೆ ಬೀಜ ಸಿಪ್ಪೆ ಎಲ್ಲ ತಕ್ಕೊಟ್ಟಿದ್ರು. ಬೆಲ್ಲ ಮತ್ತು ಕಾಯಿ ತುರಿ ನಾನು ಹಿಂದಿನ ದಿನನೇ ಜ್ವರ ಇತ್ತಲ್ಲ, ಹಾಗೆ ರೆಸ್ಟ್ ಮಾಡಿಕೊಂಡು ಹಚ್ಕೊಂಡು ಇಟ್ಕೊಂಡಿದ್ದೆ. ಎಳ್ಳು ಅಷ್ಟೇ, ಕಡಲೆ ಬೀಜ ಆದಮೇಲೆ ಲೋ ಫ್ಲೇಮಲ್ಲಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಈಗೆಲ್ಲ ಒಂದರಲ್ಲೇ ಹಾಕಿ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕೋ ನನಗಷ್ಟು ಸಪ್ರೇಟಾಗಿ ಒಂದು ಬೌಲ್ಗೆ ಬಗ್ಗಿಸ್ಕೊಂಡೆ. Because ನಮ್ಮ ಮಮ್ಮಿಗೆ ಇವೆಲ್ಲ ಹಾಕಿದ್ರೆ ಇಷ್ಟ ಆಗಲ್ಲ, ಜೀರಿಗೆ ಪೆಪ್ಪರ್ಮೆಂಟೆಲ್ಲ ಹಾಕಬಾರ್ದು ಅಂತಾರೆ. ಹಾಗಾಗಿ ನಾನು ಸಪ್ರೇಟಾಗಿ ತೊಗೊಂಡೆ. Because ನನ್ನ ಕೊಲೀಗ್ಸ್ ಕೊಡೋದಿತ್ತು, ಒಂದು 25-30 ಬಾಕ್ಸಿಗೆ ತುಂಬಿಸ್ಬೇಕಾಗಿತ್ತು ನಾನು. ಹಾಗಾಗಿ ಸಪ್ರೇಟಾಗಿ ನಾನು ಮತ್ತೆ ಈ ಜೀರಿಗೆ ಪೆಪ್ಪರ್ಮೆಂಟೆಲ್ಲ ಹಾಕ್ಕೊಂಡು ರೆಡಿ ಮಾಡಿಟ್ಕೊಂಡು ಹಚ್ಚಷ್ಟೇ ನಾವು ತೊಗೊಂಡು ಬಂದಿದ್ವಿ ಹೊರಗಡೆಯಿಂದ. ಸೊ ಈ ಬಾಕ್ಸ್ ನಾನು ಹೇಳಿದ್ನಲ್ಲ, ಇದು ಒಂದು ಸೆಟ್ಗೆ 4 ಪೀಸ್ ಬರುತ್ತೆ. ಆ ಥರದ್ದು 9 ಸೆಟ್ ತೊಗೊಂಡು ಬಂದಿದ್ದೆ. ಈಗ ಒಂದೊಂದೇ ಬಾಕ್ಸ್ಗೆ ಇದನ್ನು ಫಿಲ್ ಮಾಡಿಬಿಡ್ಬೇಕು ಅಂದ್ಕೊಂಡು ಬೇಗ ಬೇಗ ಎರಡೆರಡು ಸೌಟ್ ಹಾಕ್ಕೊಂಡು ಈ ಥರ ಸಕ್ಕರೆ ಹಚ್ಚಿಟ್ಕೊಂಡು ಪ್ಯಾಕ್ ಮಾಡಿಕೊಂಡೆ. ಈಗ ಸದ್ಯಕ್ಕೆ ಕುಂಕುಮಕ್ಕೆ ಬರೋ ಹೆಣ್ಮಕ್ಳಿಗೆ ಮಾಡೋಣ ಅಂದ್ಬಿಟ್ಟು ಒಂದು 10 ಬಾಕ್ಸ್ ಮಾತ್ರ ರೆಡಿ ಮಾಡಿಕೊಂಡೆ. ಯಾಕಂದರೆ ಅಡುಗೆ ಆಗಿತ್ತು, ಇವೆಲ್ಲ ಮಾಡ್ಕೊಂಡಿದ್ದೆ, ನಂದಿನ್ನೂ ಊಟ ಆಗಿರಲಿಲ್ಲ. ಸೊ ಊಟ ಮಾಡಿಕೊಂಡು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಕುಂಕುಮಕ್ಕೆ ಇನ್ನೇನು ಹೆಣ್ಮಕ್ಳು ಮನೆಗೆ ಬರ್ತಾರೆ, ಅಷ್ಟ್ರಲ್ಲಿ ರೆಡಿ ಆಗಿಬಿಡೋಣ ಅಂತ ರೆಡಿ ಮಾಡಿದ್ವಿ. ಸೊ ಇದು ನಮ್ಮ ಸಂಕ್ರಾಂತಿ ಹಬ್ಬದ ವಿಶೇಷವಾದ ಆಚರಣೆ, ವಿಶೇಷವಾದ ದಿನ. ಹಾಗಾಗಿ ನನ್ನ ಕಡೆಯಿಂದ, ನನ್ನ ಮಗಳು ಹಾಗೆ ನಮ್ಮ ತಾಯಿ ಕಡೆಯಿಂದ ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಬಿಲೇಟೆಡ್. ಮಗಳು ಫುಲ್ಲು ಟ್ರೆಡಿಷ್ನಲ್ ವೇರಲ್ಲಿದ್ದಾಳೆ, ನಾನು ಕೂಡ. ಮಮ್ಮಿ ಬರಲಿಲ್ಲ, it's okay, but thanks for watching. ನೀವು ನಿಮ್ಮ ಮನೇಲಿ ಹೇಗೆ ಸಂಕ್ರಾಂತಿ ಹಬ್ಬ ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತೆಲ್ಲ ಯಾರು ನನ್ನ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ ರೆಸಿಪೀಸ್ ಹಾಗೆ ವ್ಲಾಗ್ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.